ಚಾ ತಂದಾರ್ರಿ. ಚಾ ತಂದಿದ್ ನಾ ತೋರಿಸ್ತೀನಿ, ಯಾಕಂದ್ರೆ ಥಂಡಿ ಭಾಳ ಬಿಟ್ಟದ, ಚಾ ಕುಡಿಬೇಕನ್ನೋದು ಮನಸ್ಸಾಗ್ಯದ. ಹಿಂಗಾಗಿ ನಮ್ಮ ಮ್ಯಾನೇಜರ್ ಸಾಹೇಬ್ರು ಚಾ ಚಾ ತಂದಾರ. ಮತ್ತು ಇಲ್ಲಿ ನಮ್ಮ ಮುತ್ತೂರು ರೋಡ್ ಹೊಂಟಾರ, ನಿಮಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ ನೀವು, ಚಾ ತಂದಾರ, ಚಾ ಒಳಿತವಾಗಿ ಚಾ ತಂದು ಕೊಟ್ಟಾರ. ಮತ್ತು ಮೊದಲು ಚಾ ಮಾಲಕರಿಗೆ ಹೊಕ್ಕದ, ಚಾ ಮಾಲಕರಿಗೆ ಹೋದ್ಮೇಲೆ ಮೊದಲು ಹಿಂದಾಡಿಸಿ ಸೆಕೆಂಡ್ ನಮ್ಮ ಈ ಮ್ಯಾನೇಜರು ಸಂತೋಷ್ ಪವಾರ್, ಬಿಜಾಪುರದಿಂದ ಹದಿನೆಂಟು ಕಿಲೋಮೀಟರ್ ಅಲ್ಲ ಸಾರಿ ಬಿಜಾಪುರದಿಂದ ಇಪ್ಪತ್ತ್ ಮೂರು ಕಿಲೋಮೀಟರ್ ಬಬಲೇಶ್ವರ, ಬಬಲೇಶ್ವರ ಮತಕ್ಷೇತ್ರದಿಂದ ಬರೀ ನಾಲ್ಕೇ ಕಿಲೋಮೀಟರ್, ಈಗ ಮೂರೇ ಕಿಲೋಮೀಟರ್ ತಿಗಣಿ ಬಿದ್ರಿ, ನಮ್ಮ ತಿಗಣಿ ಬಿದ್ರಿ, ನಮ್ಮ ಬಬಲೇಶ್ವರ ಊರ. ಹಿಂಗಾಗಿ ಚಾ ತಂದಾರ್ರಿ ಸರ, ಚಾ ಕುಡಿಯೋದೈತಿ. ಈಗ ನಿಮಗೆ ತೋರಿಸ್ತೀನಿ ಯಾರ್ಯಾರು ಚಾ ಹಾಕೋತಾರ, ಯಾರ್ಯಾರು ಕುಡಿತಾರ ಅನ್ನೋದು. ನೀವು ದಯವಿಟ್ಟು ನೋಡ್ರಿ, ಕಮೆಂಟ್ ಮಾಡ್ರಿ. ತಾವು ಎಲ್ಲ ಗ್ರೂಪದಾಗ ಹಿಂಗೆ ಚಾ ಕುಡಿತೀರೇನು ಅನ್ನೋದು ಒಂದು ಸಣ್ಣ ಅನಿಸಿಕೆ. ಇಲ್ಲಿ ಮುತ್ತೋಣ ಬಂದಾನ್ರಿ. ಮುತ್ತೋಣಗ ನಾಚಿಗ ನಾಚಿಯೇ ಹೊಕ್ಕನ್ರಪ್ಪ, ಬರೇ ನಾಸ್ತಾರಿ ಸರ್. ಯಾಕೆ ಏನು ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಬರೇ ಏನೈತಿ ಏನ್ರಿ, ಬರೇ ನಾಸ್ತಾರಗ ನೋಡ್ರಿ, ಹೆಂಗ್ ಕುಡಿಯಾಕತ್ತ ನೋಡ್ರಿ ಅಲ್ಲಿ ನೀರಾಗ ದೋಸ್ತರ, ಅಲ್ಲಿ ನೀರು ನೋಡ್ರಿ. ಎಲ್ಲಾರು ಕಿಟ್ಲ್ಯಾಗ ಅದ್ರಾಗ ಇದ್ರಾಗ ಕುಡಿದ್ರ ಪೂರಾ ಬಿಸ್ಲೇರಿ ಕ್ಯಾನೇ ಹಿಡ್ದಾನ ಬಾಯಿಗೆ, ಎತ್ತಿದ ಕೈ ಸರ. ಬಂದ ನೋಡ್ ಮುತ್ತೋಣ ಆಗ ನೋಡ್ರಗ, ಮತ್ತ ಬೈಲಾಗತ್ತಾನ. ನಂದ ಒಟ್ಟ ತೆಗಿಬೇಕು ನೀವು ಕ್ಲಿಪ್ ಅದ್ರಾಗಿಂದು, ನಂದು ಒಟ್ಟ ನೀರು ಕುಡಿಯೋದಾಗ್ಲಿ ಚಹಾ ಕುಡಿಯೋದಾಗ್ಲಿ ಬರಬಾರ್ದು, ಬಂದ್ರ ಮಾತ್ರ ನಿಮಗ್ ಬಿಡಂಗಿಲ್ಲ. ಹಿಂಗೆ ವಾರ್ನಿಂಗ್ ಮಾಡಾಕತ್ತಾನ. ಏನ್ರಿ ಸರ ಹಿಂಗಾದ್ರೆ ಹೆಂಗ್ ಹೇಳ್ರಿ, ಏನ್ ಹೇಳ್ಬೇಕು ನಾವ್ ಇವ್ರಿಗೆ? ಮುತ್ತೋರ ಏನ್ ಆಗಂಗಿಲ್ಲ ಹೇಳ್ರಿ, ಏನ್ ಆಕೈತಿ ನೋಡ್ರಿ ಕಡೆ ಹಾಯ್ ಅನ್ರಿ ಮಂದಿಗೆ, ಮಂದಿ ನಿಮಗ್ ನೋಡ್ತಾರ, ಹಾಯ್ ಮಾಡಿ ಸ್ವಲ್ಪ ನಗ್ರಿ.
ಹಾ ಹಾಯ್.
ಹಾ ಹಿಂಗನ್ರಿ ಸರ, ಉತ್ತರ ಕರ್ನಾಟಕ ಹುಲಿ ನೀವು ನಮ್ದ. ಇಲ್ಲಿ ನೋಡ್ರಿ ಸರ, ಇಲ್ಲಿ ಸಂತೋಷನ ಚಾ ಹಾಕೊಂಡ್ರು. ಇದು ಚಾ ಮಾಲಕರಿಗೆ ಕೊಡ್ತಾರೆ ಸರ್. ಈ ಕಪ್ ಏನು ಹೊಕ್ಕದಲ್ಲ ಮಾಲಕರಿಗೆ ಹೊಕ್ಕದ. ಹಿಂದೆ ನಮ್ಮ ಇನ್ನೊಬ್ಬರು ಇವರೇ ಸರ್ ಯೂಟ್ಯೂಬರ್. ಆಕ್ಚುಲಿ ಇವ್ರ ದಯದಿಂದ ನಾವು ವಿಡಿಯೋ ಮಾಡಿದ್ದು.
ಏ ಅಲ್ಲೋ ಮಾರಾಯ.
ಎಲ್ಲಾರು ಹಾರೈಸ್ರಿ ಇವ್ರ ಯೂಟ್ಯೂಬ್ ಚಾನಲ್ಗೂ. ಇವರು ಸಂತೋಷ್ ಅಣ್ಣ ಬಿರಾದಾರತ್, ಇವ್ರ ಮನಿ ಆಶ್ರಮದಾಗ ಐತ್ರಿ. ಹಾಗಾಗಿ ಸರ ಒಳ್ಳೆ ಯೂಟ್ಯೂಬರ್, ಒಳ್ಳೆ ಮನುಷ್ಯ.
ಕಾಫಿ.
ಹಿಂಗಾಗಿ ಸರ್ ನೋಡ್ರಿ, ಮುತ್ತು ಮುತ್ತು ಚಾ ಹಿಡ್ದಾನ ಸರ್, ಮುತ್ತು ಚಾ ಹಿಡ್ದಾನ ಕುಡಿಯಾಕತ್ತಾನ. ನಮ್ ಇನ್ನೂ ಅಲ್ಲಿ ಇಬ್ಬರು ಹುಡುಗರು ಮೂರು ಮಂದಿ ಅದಾರ್ರಿ, ಆನಂದ ಅವ್ರಿಗೆ ಸ್ವಲ್ಪ ಚಾ ಕೊಡ್ಬೇಕು ಸರ. ನೀವು ಗ್ರೂಪ್ದಾಗ ಚಾ ಹಿಂಗೆ ಕುಡಿತೀರ, ದಯವಿಟ್ಟು ಕಮೆಂಟ್ ಮಾಡ್ರಿ, ಒಂದು ಸಬ್ಸ್ಕ್ರೈಬ್ನು ಇರ್ಲಿ, ಸಪೋರ್ಟ್ ಮಾಡ್ರಿ ಸರ್ ನಮ್ಮ ಎಲ್ಲ ಹುಡುಗರಿಗೆ ದಯವಿಟ್ಟು. ನಮ್ಮ ಮುತ್ತು ಅಣ್ಣ ಬೆಂಕಿ ಬಬಲಾದಿ, ಕಟಿಂಗ್ ದಾಡಿ ಮಾಡ್ಕೊಂಡು ಬೆಂಕಿ ಬಬಲಾದಿ ಆಗ್ಯಾರಿ ಸರ. ನಾವೇ ಇನ್ನು ಸರ ಒಂದ್ ಮಾತ್ರ ಹೇಳ್ತೀನಿ, ಅವ್ರಿಗೆ ಯಾರೇ ಸರದ್ ಕುಂದ್ರ ಅಂದ್ರ ಅವ್ರಿಗೆ ನಿಂತ ಜಾಗದಲ್ಲೇ ಹೊಡೆಯೋ ಮನುಷ್ಯ ಅವ. ಏ ಯಾಕ ಏನಂದ್ರಿ ನೀವು ಅಂತೇಳಿ. ಆದ್ರ ಕ್ಯಾಮ್ರಾ ತೋರ್ಸಿದ್ರ ಅವನಗತ್ಲೆ ಅಂಜೋ ಮನುಷ್ಯ ಬಿಜಾಪುರದಾಗ ಎಲ್ಲಿ ಇಲ್ಲ. ಈಗ ನೋಡ್ರಿ ಈಗ ಎಷ್ಟು ದೂರ ಹೋಗ್ಯಾನ ನೋಡ್ರಿ, ಈಗ ನೋಡ್ರಿ ಅಲ್ಲಿ ಹೋಗ್ಯಾನ ನೋಡ್ರಿ. ನಿಮ್ಗೆ ಹೇಳ್ದಲ್ರಿ, ಮುತ್ತುಗ ಅನ್ಸೋದಾದ್ರೆ ಯಾರು ಜಗಳ ಮಾಡಕ್ ಬರ್ಬೇಡ್ರಿ. ಈಗ ಬರೀ ಕ್ಯಾಮ್ರಾ ಹಿಡ್ದ.